Bigg Boss finals ಹತ್ತತ್ರ ಬರ್ತಾ ಇದ್ದಂತೆ ಒಂದಷ್ಟು ನೆಗೆಟಿವ್ ಪ್ರಮೋಷನ್ಸ್. ಮೊನ್ನೆ ಕೂಡ ರಜತ್ ಅವರ ಒಂದು ಎಕ್ಸ್ ಗರ್ಲ್ ಫ್ರೆಂಡ್ ಜೊತೆ ಅವರ ಫೋಟೋ ವೈರಲ್ ಆಗಿದೆ ಅನ್ನುವಂಥ ಒಂದು ಸುದ್ದಿ. ಸೊ ಅದು ಕೂಡ ತುಂಬಾನೇ ವೈರಲ್ ಆಗುತ್ತೆ. ಆಮೇಲೆ ಮೋಕ್ಷಿತಾ ಅವ್ರು ಮಾಡಿದಂಥ ಒಂದು ತಪ್ಪು, ಮಕ್ಕಳ ವಿಚಾರವಾಗಿ ಅವರೇನೋ ಕಿಡ್ನಾಪ್ ಮಾಡಿಸಿದ್ದಾರೆ ಅನ್ನುವಂಥ ಒಂದು ವಿಚಾರ ಕೂಡ. ಈ ರೀತಿ ಪ್ರಮೋಷನ್ಸ್ ಅಥವಾ ಈ ರೀತಿ ವೈರಲ್ ಆಗುತ್ತೆ ಫೈನಲ್ ಹತ್ರ ಬರ್ತಿದ್ದಂಗೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ ಅಂತ?
ಅಂದರೆ ಬಿಗ್ ಬಾಸ್ ಅನ್ನುವಂಥದ್ದು ಎಷ್ಟು ದೊಡ್ಡ ಶೋ ಅಂದರೆ you are on focus, ನಿಮ್ಗೊಂದು ಸ್ಪಾಟ್ಲೈಟ್ ಇರುತ್ತೆ.
ಹ್ಮ್
ಆ ಸ್ಪಾಟ್ಲೈಟ್ ಬಿದ್ದಾಗ ನಮ್ಮ ತಪ್ಪು ಸರಿ ಎರಡೂ ಕಾಣುತ್ತೆ.
ಹ್ಮ್
ನಾವೇನೇ ಒಳ್ಳೆ ಕೆಲಸ, ಯಾವುದೋ ಒಂದು ಒಳ್ಳೆ ಒಂದು ಅಷ್ಟು ಒಳ್ಳೆ ಪ್ರಾಜೆಕ್ಟ್ ಮಾಡಿದಿದ್ರೆ ನೀವು ನೋಡಿದ್ರೆ ಆ ಪ್ರಾಜೆಕ್ಟ್ ಇವಾಗೇನೋ ಯೂಟ್ಯೂಬಲ್ಲೂ ಇನ್ನೇನೋ ಶಾರ್ಟ್ ಫಿಲ್ಮ್ ಮಾಡಿದ್ದೀವಿ ಅಂದ್ಕೊಳ್ಳಿ, ವ್ಯೂಸ್ ಜಾಸ್ತಿ ಆಗುತ್ತೆ.
ಹ್ಮ್
ಅದೇ ರೀತಿ ಇನ್ಯಾವುದೋ ನೆಗೆಟಿವ್ ಬಂದರೆ ಅದಕ್ಕೂ ವ್ಯೂಸ್ ಜಾಸ್ತಿ ಆಗುತ್ತೆ.
ಹ್ಮ್
ನೀವು ಸ್ಪಾಟ್ಲೈಟಲ್ಲಿದ್ದಾಗ ಅದಾಗೋದು ತುಂಬ ನಾರ್ಮಲ್ ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಯಾರದ್ದೇ ಇವಾಗ ಏನೇ ಇದ್ರೂ ಅದು it is their past and it is their life.
ಮೋಕ್ಷಿತಾ
ನಮಗೂ ಇವಾಗ ನಿಮಗೂ ತೊಗೊಂಡ್ರೆ you will have your history, ತಪ್ಪು ಸರಿ ಎರಡೂ ಇರುತ್ತೆ.
ಹ್ಮ್ ಹ್ಮ್
It is too normal. ಫೋಕಸಲ್ಲಿರೋದ್ರಿಂದ ಅದೆಲ್ಲ ಹೊರಗೆ ಬರುತ್ತೆ.
ಮೋಕ್ಷಿತಾ ಮುಂಚೆ ಪರಿಚಯ ಇದ್ರ ನಿಮಗೆ? ಅಂದ್ರೆ ಇವೆಂಟ್ಸ್ ಅಲ್ಲಿ ಎಲ್ಲಾರು ಸಿಕ್ತಿದ್ರ ಹೇಗೆ?
ಇವೆಂಟ್ಸ್ಗಳಲ್ಲೆಲ್ಲ ಸಿಕ್ಕಿದ್ದೀವಿ, ಪರಿಚಯ ನಾರ್ಮಲ್ ಫ್ರೆಂಡ್, ತೀರಾ ಕ್ಲೋಸ್ ಆಗಿದ್ದ ಮನೆ ಒಳಗೆ ಹೋದ್ಮೇಲೆ ಗೊತ್ತಾಗಿದ್ದು ಅವ್ರ ಬಗ್ಗೆ.
ಹ್ಮ್
ಬಟ್ ಒಂದೇ ಚಾನಲಲ್ಲಿ ಕೆಲಸ ಮಾಡಿದ್ವಿ, ಇವೆಂಟ್ಗಳಲ್ಲಿ ಸಿಗ್ತಿದ್ವಿ ಅಷ್ಟೆ.
ಹ್ಮ್ ಅಲ್ಲಿ ಫ್ರೆಂಡ್ಶಿಪ್ ಏನಾದ್ರು ಇತ್ತಾ ಅಥವಾ ಫ್ರೆಂಡ್ಶಿಪ್ ಯಾಕೆ ನಿಮ್ಮಿಬ್ಬರ ಮಧ್ಯೆ ಅವಾಗ ಅವಾಗ ಬ್ರೇಕ್ ಆಗ್ತಾ ಇತ್ತು? ಏನ್ ರೀಸನ್ ಅಂತ ಅನ್ಸುತ್ತೆ?
ರೀಸನ್ ಅಲ್ಲೇ ಗೊತ್ತಾಗಿದೆ.
Trust issues.
ಟ್ರಸ್ಟ್ ಇಲ್ಲ, ಟ್ರಸ್ಟ್ ನನಗೇನು ಆ ಥರ ಅವ್ರ ಹಿಂದೆ ಮಾತಾಡಿರ್ಬೋದೇನೋ ಅಂತ ಒನ್ ಆರ್ ಟೂ ಪರ್ಸೆಂಟ್ ಅಲ್ಲಿ ನಾಮಿನೇಷನ್ ಬಂದಾಗ ಗೊತ್ತಾಗಿದೆ. ಈಗ ಹೊರಗಡೆ ಬಂದಮೇಲೆ ಗೊತ್ತಾಗ್ತಿದೆ ತುಂಬಾ ಮಾತಾಡಿದ್ದಾರೆ ಅಂತ. ಬಟ್ ಅದು ಏನು ಆಟಕ್ಕೆ ಅಂತ ಮಾಡಿರ್ತಾರೆ, ಅಲ್ಲಿ ಯಾರು ಏನೇ ಮಾಡಿದ್ರು ಆಟಕ್ಕೆ ಅಂತ ಮಾಡಿರ್ತಾರೆ. ಆ್ಯಂಡ್ ಫ್ರೆಂಡ್ಶಿಪ್ ಬ್ರೇಕ್ ಆಗಿ ಬ್ರೇಕ್ ಅನ್ನೋದಕ್ಕಿಂತ ಯಾವತ್ತೂ ನಾವು ಜಗಳ ಆಡಿಲ್ಲ.
ಹ್ಮ್
ಬಟ್ ಅದು ಡಿಸ್ಟೆನ್ಸ್ ಆಗ್ತಾ ಇದ್ದಿದ್ದ ಕಾರಣ ಒಂದು ಸತಿ ಬರುತ್ತೆ ನನ್ನ ಯೋಚನೆಗಳು ಅವ್ರ ತಲೆಗೆ ಹಾಕ್ತೀನಿ ಅಂತ.
ಹ್ಮ್ ಹ್ಮ್
ಅದು ಇಂಡಿವಿಜುವಲ್ ಗೇಮ್ ಆಗಿರೋದ್ರಿಂದ ಅವ್ರು ಅವ್ರದ್ದೇ ರೀತಿಲಿ ಆಡಬೇಕಾಗತ್ತೆ. ಯಾವಾಗ ಆ ಮಾತು ಬರುತ್ತೆ ನಾನೊಂಚೂರು ಡಿಸ್ಟೆನ್ಸ್ ಆಗ್ತೀನಿ, ಅವರು ಡಿಸ್ಟೆನ್ಸ್ ಆಗ್ತಾರೆ, ಸ್ವಲ್ಪ ಮೇಜರ್ಲಿ ಸಪ್ರೇಟ್ ಆಗುತ್ತೆ.
ಹ್ಮ್ ಹ್ಮ್
ಅವರ ಮಂಜಣ್ಣನ ಮಧ್ಯೆ ಜಗಳ ಆಗ್ತಾನೇ ಇರುತ್ತೆ ಯಾವಾಗ್ಲೂ.
ಹ್ಮ್ ಹ್ಮ್
ಸೊ ಅಲ್ಲಿ ಮಧ್ಯೆ ನಾನು ರೋಸ್ಟ್ ಆಗ್ತಿದ್ದೆ ಹೊರತು ನನಗೇನು ಆ ಥರ ಜಗಳ ಆಗಿದೆ ಅಂತ ಏನಿಲ್ಲ.
ಓಕೆ. ನಿಮ್ಮ ಮನೆಯವರು ನೀವು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ತಕ್ಷಣ ತುಂಬಾ ಸೈಲೆಂಟ್ ಆಗಿದ್ರು. ನಿಮ್ಮ ಹಸ್ಬೆಂಡ್ ಮಾತಾಡ್ತಾನೆ ಇರಲಿಲ್ಲ, ತುಂಬಾ ಸ್ಯಾಡ್ ಆಗಿ ಕೂತಿದ್ರು. ಏನಂದ್ರು ನೀವು ಬಂದ ತಕ್ಷಣ ಹೊರಗಡೆ?
ಏನಿಲ್ಲ ಅಂದರೆ ಅವರಿಗೆ ತುಂಬ ಸರ್ಪ್ರೈಸಿಂಗ್ ಆಗಿತ್ತು. ಫಿನಾಲೆ ವೀಕಲ್ಲಿ ಇರ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿದರು.
ಹ್ಮ್
ಹೊರಗಡೆ ಇರುವಂಥ ರೆಸ್ಪಾನ್ಸ್ಗಳನ್ನು ತಲೆಯಲ್ಲಿಟ್ಕೊಂಡು ಆ್ಯಂಡ್ ನಾನು ಆಡಿದಂಥ ರೀತಿಗೆ ಆ್ಯಂಡ್ ಅಲ್ಲಿರುವಂಥ ಕಂಟೆಸ್ಟೆನ್ಸ್ ಕಂಪೇರ್ ಮಾಡಿದಾಗ I am deserving ಅನ್ನೋದಿತ್ತು.
ಹ್ಮ್
ಬಂದಲ್ಲ ಅನ್ನೋ ಶಾಕ್ ಅಂತೂ ಅವರಿಗಿತ್ತು. ಹಾಗಾಗಿ ಅದು ಸ್ವಲ್ಪ he was calm and as a person he is not someone ತುಂಬ ಎಕ್ಸ್ಪ್ರೆಸ್ ಮಾಡುವಂಥ ಮನುಷ್ಯ ಅಲ್ಲ. ಸೊ ಹಾಗಾಗಿ ಹಂಗೆ ಕಾಣಿಸಿದೆ ಅಂತ ಅನ್ಸುತ್ತೆ.
ಹನುಮಂತ ಏನಾದ್ರೂ ಮೋಕ್ಷಿತಾ ಹೆಸರು ಅವತ್ತು ತಗೊಂಡಿರ್ಲಿಲ್ಲ ಅಂದಿದ್ರೆ ನೀವು ಫೈನಲ್ಸ್ ಅಲ್ಲಿರೋ ಚಾನ್ಸಸ್ ಇರ್ತಿತ್ತು ಅನ್ಸುತ್ತಾ?
ಇರ್ಬೋದು.
ಯಾಕಂದ್ರೆ ಆ ಒಂದು ಡಿಸಿಷನ್ ಇಂದ ತುಂಬಾ ಎಫೆಕ್ಟ್ ಆಯ್ತು ಅನ್ಸುತ್ತಾ ಹೇಗೆ?
ಹೌದು, ಡೆಫಿನೆಟ್ಲಿ ಅದು ಎಫೆಕ್ಟ್ ಆಗಿರೋವಂಥದ್ದೇ. Because ನೀವು ಅಲ್ಲೇ ಇಡೀ ಮನೇಲಿ ಕೇಳಿದಾಗ ಎಲ್ಲರೂ she is not deserving ಅನ್ನೋ ಥರದ್ದೇ ಹೇಳ್ತಾರೆ.
ಹೌದು.
ಡಿಸರ್ವಿಂಗ್ ಅಂತ ತೊಗೊಂಡಾಗ ಅವ್ರ ಆಟ ಅವ್ರು ಆಡಿದಾರೆ, ಇಲ್ಲ ಅಂತಲ್ಲ. ಬಟ್ ಕಂಪೇರ್ ಮಾಡಿದಾಗ ಆ ಮಾತು ಬರುತ್ತೆ. ಇಲ್ಲಿ ಹೊರಗಡೆನೂ ಭಾಳಷ್ಟು ಅದು ಕೇಳಿದ್ದೀನಿ, ಹನುಮಂತು ಅವ್ರ ಹೆಸರು ತೊಗೋಬಾರ್ದು ಅನ್ ತೊಗೋಬಾರ್ದಿತ್ತೇನೋ, ಒಂದು ಅವ್ರ ದೋಸ್ತನ ಹೆಸರು ತಗೋಬೋದಾಗಿತ್ತು ಅಥವಾ ಇನ್ಯಾರ್ದು, ನಂದು ಅವ್ರದ್ದು.
ಹ್ಮ್ ಹ್ಮ್
ಬಟ್ ಏನಾಗುತ್ತೆ, ಹನುಮು ಅಂದಾಗ ಅವ್ನ ಕ್ಯಾಲ್ಕುಲೇ ಕ್ಯಾಲ್ಕುಲೇಷನ್ ಅನ್ನೋದಕ್ಕಿಂತ ಅವ್ರದ್ದು ಎಕ್ಸ್ಪೆಕ್ಟ್ ಮಾಡೋದಕ್ಕಲ್ಲ. Is like that. ಆ ವಾರ ಯಾರು ಚಂದ ಆಡಿದ್ದಾರೆ, ಯಾರು ಏನು ಮಾಡಿದ್ದಾರೆ ಅದನ್ನ ನೋಡ್ತಾನೆ, ಹೇಳ್ತಾನೆ.
ಹ್ಮ್ ಹ್ಮ್
ಅವ್ನು ಇನ್ನೊಬ್ರ ಬಗ್ಗೆ ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಹೇಳಿದ್ರೆ ಇವ್ರೇನು ಅನ್ಕೋತಾರೆ, ಅವ್ರೇನು ಅನ್ಕೋತಾರೆ, ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅವನು.
ಹ್ಮ್
ಅವ್ನು ಆ ಕ್ಷಣಕ್ಕೆ ಯಾವ ಹೆಸರು ಬರುತ್ತೆ ಅದನ್ನು ಹೇಳ್ತಾನೆ. ಅದು ಮತ್ತೆ it is all destined ಅನಿಸುತ್ತೆ. ಅವ್ರು ಹೋಗಬೇಕು ಅಂತಿತ್ತೇನೋ, ಹೋದರು. ಸೊ ಇದ್ದಾರೆ ಅಷ್ಟೆ.
ಭವ್ಯ ಮತ್ತೆ ಮೋಕ್ಷಿತ ಒಂದು ಟಾಸ್ಕ್ ಅನ್ನ ಜೊತೆಯಾಗಿ ಆಟಾಡಿ ನಿಮ್ಗೆ ಆ ಟಾಸ್ಕ್ ಅಲ್ಲಿ ಚಾನ್ಸಸ್ ಸಿಗಲ್ಲ, ಫುಲ್ ವೀಕ್ ಒಂದು ಟಾಸ್ಕ್ ಏನೋ ಸಿಗುತ್ತೆ ಅನ್ಸುತ್ತೆ.
ಹ್ಮ್ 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 ಹ್ಮ್
ಆ ರೀತಿ ಪ್ಲಾನಿಂಗ್ ಮಾಡ್ಕೊಂಡಾಗ ಎಷ್ಟು ಬೇಜಾರಾಗುತ್ತೆ? Because ಈ ವಾ ಒಂದು ಪ್ಲಾನಿಂಗ್ ಇದೆ, ಈ ವಾರ ಆದ್ರೂ ಚೆನ್ನಾಗಿ ಮಾಡೋಣ, ಈ ವಾರ ಆದ್ರೂ ಆಟ ಆಡೋಣ ಅನ್ಕೊಂಡು ತಲೆಯಲ್ಲಿ ಇರ್ತೀರಾ. ಹಂಗಾದಾಗ ಎಷ್ಟು ಡಿಸಪಾಯಿಂಟ್ ಆಗುತ್ತೆ?
ನಿಜ ತುಂಬ ಡಿಸಪಾಯಿಂಟ್ ಅಂತೂ ಆಗುತ್ತೆ. ಬಟ್ ಆ ಗೇಮ್ ಪ್ಯಾಟ್ರನ್ ಇದ್ದಿದ್ದೆ ಹಾಗೆ, ಯಾರೋ ಒಬ್ಬರು ಯಾರೋ ಒಬ್ರನ್ನ ಕೂಡಿಸ್ಲೇಬೇಕು.
ಹ್ಮ್
ಅದನ್ನ ಒಬ್ರೊಬ್ಬರೇ ಸಿಂಗಲ್ ಆಗಿ ಆಡಿದಾಗ it is distributed. ಇದು maybe because I was speed and physical task ಚೆನ್ನಾಗಿ ಆಡ್ತಿದ್ದೆ ಅಂತ ಫೋಕಸ್ ಮಾಡಿರ್ಬೋದೇನೋ. ಮೂರು ಜನ ಅವತ್ತು ರಜತ್ತು, ಭವ್ಯ ಮತ್ತು ಮೋಕ್ಷಿತ ಅವ್ರು ಮೂರು ಜನ ಫೋಕಸ್ ಮಾಡಿ, I mean ನನಗೆ ಹಾಕ್ತಾರೆ. ಸೊ ಅದು ಮೂರು ಜನ ಹಾಕಿದ್ರು ಹದಿನಾರು ಆಗಿರುತ್ತೆ, ನಾನು ಒಬ್ಬಳೇ ಹನ್ನೊಂದು ಹಾಕಿರ್ತೀನಿ ಇಲ್ಲಿ.
ಹ್ಮ್
ಸೊ ಆನ್ that note ಇದೇ ಭಯ, ನಾನು ಎಲ್ಲಿ ಚೆನ್ನಾಗಿ ಆಡ್ಬಿಡ್ತೀನಿ ಅನ್ನೋದಿರ್ಬೋದೇನೋ. ಅದು what ever, ಆಟಕ್ಕೆ ಅಂತ ಆಗಿರುತ್ತೆ, that's all.
ಹ್ಮ್.